ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಅಭಿಮಾನಿಗಳಿಗೆ ಇದು ಹಬ್ಬದ ಊಟ ಅಂದರೆ ತಪ್ಪಾಗಲ್ಲ. ಎಲ್ಲೆಡೆ ಕಾಟೇರನ ಹವಾ ಜೋರಾಗಿರುವಾಗಲೇ ಡಿ ಬಾಸ್ ಈಗ ಡೆವಿಲ್ ಆಗಿ ದರ್ಶನ ಕೊಟ್ಟಿದ್ದಾರೆ. ಹೌದು, ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾದ ಫಸ್ಟ್ ಲುಕ್ ಟೀಸರ್ ಬಿಡುಗಡೆಯಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಹಚ್ಚಿದೆ. ಹಾಗಾದರೆ ಹೇಗಿದೆ ಈ ಟೀಸರ್, ಏನಿದರ ಸ್ಪೆಷಾಲಿಟಿ? ಬನ್ನಿ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಸಾಮಾನ್ಯವಾಗಿ ಡಿ ಬಾಸ್ ಅಂದ್ರೆ ಮಾಸ್, ಖಾದಿ ಶರ್ಟು ಅಥವಾ ರಗಡ್ ಲುಕ್ ನೋಡಿರ್ತೇವೆ. ಆದರೆ ಇಲ್ಲಿ ಸೀನ್ ಬೇರೆನೇ ಇದೆ. ಕೆಂಪು ಕೋಟ್, ಕಣ್ಣಿಗೆ ಕೂಲಿಂಗ್ ಗ್ಲಾಸ್, ಬಾಯಲ್ಲಿ ಸಿಗರ್, ಪಕ್ಕ ಹಾಲಿವುಡ್ ಸ್ಟೈಲ್ನಲ್ಲಿ ದರ್ಶನ್ ಎಂಟ್ರಿ ಕೊಟ್ಟಿದ್ದಾರೆ. ಈ ಲುಕ್ ಈ ಲುಕ್ ನೋಡ್ತಿದ್ರೆ ಇದೊಂದು ಸ್ಟೈಲಿಶ್ ಆಕ್ಷನ್ ಎಂಟರ್ಟೈನ್ ಅನ್ನೋದು ಗ್ಯಾರಂಟಿ. ಇನ್ನು ಡೈಲಾಗ್ ವಿಚಾರಕ್ಕೆ ಬರೋಣ. ಟೀಸರ್ನಲ್ಲಿ ಬರುವ ಒಂದೇ ಒಂದು ಡೈಲಾಗ್ ಇಡೀ ಕ್ಯಾರೆಕ್ಟರ್ನ ಎಕ್ಸ್ಪ್ಲೈನ್ ಮಾಡುತ್ತೆ. ಒಂದು ಕ್ಲಾಸ್ನಲ್ಲಿ ಗುಡ್ ಸ್ಟೂಡೆಂಟ್ ಇರ್ಬೋದು, ಬ್ಯಾಡ್ ಸ್ಟೂಡೆಂಟ್ ಇರ್ಬೋದು, ಆದರೆ ಕ್ಲಾಸ್ ಟೀಚರ್ ಯಾವಾಗಲೂ ಗುಡ್ ಅಲ್ವಾ? ಅಬ್ಬಬ್ಬಾ, ದರ್ಶನ್ ರವರ ಆ ಮ್ಯಾನರಿಸಮ್ ಮತ್ತು ಆ ನಗು ಅಭಿಮಾನಿಗಳಿಗೆ ರೋಮಾಂಚನ ನೀಡಿದೆ. ಈ ಡೈಲಾಗ್ ಕೇಳಿದ ಮೇಲೆ ಸಿನಿಮಾದಲ್ಲಿ ದರ್ಶನ್ ಹೀರೋನಾ ಅಥವಾ ವಿಲೆನ್ ಶೇಡ್ ಇದೆಯಾ ಅನ್ನೋ ಕ್ಯೂರಿಯಾಸಿಟಿ ಶುರುವಾಗಿದೆ. ಇನ್ನು ಟೆಕ್ನಿಕಲ್ ವಿಷಯಕ್ಕೆ ಬಂದರೆ ಅಜನೀಶ್ ಲೋಕನಾಥ್ ರವರ B G M next level. ಆ ಸಿಗರ್ ಹಚ್ಚೋ ಸೌಂಡ್ ಇಂದ ಹಿಡಿದು ದರ್ಶನ್ ನಡ್ಕೊಂಡು ಬರುವಾಗ ಬರೋ ಮ್ಯೂಸಿಕ್ ಗೂಸ್ ಬಂಪ್ಸ್ ಗ್ಯಾರಂಟಿ. ನಿರ್ದೇಶಕ ಪ್ರಕಾಶ್ ಮಿಲನ್ ಅವರು ತಾರಕ್ ನಂತರ ಮತ್ತೆ ದರ್ಶನ್ ಜೊತೆಯಾಗಿ ಒಂದಾಗಿರೋದ್ರಿಂದ ಈ ಬಾರಿ ಮಾಸ್ ಜೊತೆಗೆ ಕ್ಲಾಸ್ ಕೂಡ ಇರುತ್ತೆ ಅನ್ನೋದು ಪಕ್ಕ. ಒಟ್ಟಿನಲ್ಲಿ ಹೇಳೋದಾದರೆ ಡೆವಿಲ್ ಬರೀ ಹೆಸರಲ್ಲ, ಅದೊಂದು ಬ್ರ್ಯಾಂಡ್ ಅನ್ನೋ ಥರ ದರ್ಶನ್ ಅಬ್ಬರಿಸಿದ್ದಾರೆ. ಕೈಯಲ್ಲಿ ತ್ರಿಶೂಲ ಹಿಡಿದಿರೋ ಫೋಟೋ ಕೂಡ ವೈರಲ್ ಆಗ್ತಿತ್ತು. ಇದರಲ್ಲಿ ಮೈಥಾಲಜಿ ಟಚ್ ಇದೆಯಾ ಅನ್ನೋದು ಸಿನಿಮಾ ಬರೋವರೆಗೂ ಸಸ್ಪೆನ್ಸ್. ನಿಮಗೇನನ್ನಿಸುತ್ತೆ ವೀಕ್ಷಕರೇ? ದರ್ಶನ್ ರವರ ಈ ಡೆವಿಲ್ ಅವತಾರ ನಿಮಗೆ ಇಷ್ಟ ಆಯ್ತಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ಥರದ ಸಿನಿಮಾ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.